ಈಗ ಈ ಗೊಂಬೆಯನ್ನ ಒಂದು ಊರಲ್ಲಿ ತಂದು ನಿಲ್ಸಿದ್ವಿ ಅಂತ ಅಂದ್ರೆ ಆ ಪಕ್ಕದ ಊರಲ್ಲಿ ಏನೆಲ್ಲ ಕಾಯಿಲೆ ಕಸಗಳಿರ್ತವೆ, ಆ ಕಾಯಿಲೆ ಕಸಗಳು ನೆಕ್ಸ್ಟ್ ಊರಿಗೆ ಶಿಫ್ಟ್ ಆಗತ್ತೆ ಅನ್ನುವಂಥದ್ದು ನಂಬಿಕೆ. ತಾಳಿ ಸರ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಎತ್ಕೊಂಡು ಹೋಗಿ ಮಾರಿ ಹಾಗೆಲ್ಲ ಮಾಡಿದ್ರೆ ಹುಚ್ಚು ಹಿಡಿದು ಬೀದಿ ಮೇಲೆ ತಿರುಗ್ತಾರೆ. ನಿಮ್ಗೆ ಈ ತರ ಗೊಂಬೆಗಳು ಕಂಡಿದ್ರೆ ದಯವಿಟ್ಟು ಮುಟ್ಟಕ್ ಹೋಗ್ಬೇಡಿ, ತುಂಬಾ ಹುಷಾರಾಗಿ. ನಮಸ್ಕಾರ, ನಾನು ನಿಮ್ಮ ಅವಿನಾಶ್ ಮಲ್ನಾಡ್. ಇವತ್ತು ನಾವು ಮಲೆನಾಡಿನ ಮತ್ತೊಂದಿಷ್ಟು ಸಂಸ್ಕೃತಿ, ಸಂಸ್ಕಾರ, ಆಚಾರ ವಿಚಾರಗಳನ್ನ ನಿಮಗೆ ಪರಿಚಯ ಮಾಡಿಸಲಿದ್ದೇವೆ. ನಮಗೆ ಹೇಗೆ ದೇಶದ ಗಡಿಯನ್ನು ಕಾಯೋಕ್ಕೆ ಯೋಧರಿರ್ತಾರೋ ಹಾಗೆ ಮಲೆನಾಡಿನ ಗಡಿಯನ್ನು ಕಾಯೋಕ್ಕೆ ಆ ದೈವ ಇರುತ್ತೆ. ಆ ದೈವ ಇರುವಂತಹ ಗಡಿಗೆ ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಆ ದೈವದ ಪರಿಚಯವನ್ನು ನಿಮಗೂ ಮಾಡಿಸ್ತೀನಿ. ಆ ದೈವ ಹೇಗೆ ಊರಿನ ಗಡಿಯನ್ನು ರಕ್ಷಣೆ ಮಾಡುತ್ತೆ ಅಂತ ನಿಮಗೂ ತೋರಿಸ್ಕೊಡ್ತೀನಿ. ನಾವು ಮೇಯ್ನ್ ರೋಡ್ಗಳಲ್ಲಿ ಮಲೆನಾಡಿನ ಯಾವುದೇ ಭಾಗದಲ್ಲಿ ರಸ್ತೆಗಳ ಪಕ್ಕದಲ್ಲಿ ಈ ದೈವಗಳು ನಿಂತಿರ್ತವೆ. ಸೊ ನಾವು ಅದನ್ನು ಗಮನಿಸೋದಿಲ್ಲ. ಕೆಲವು ಕಡೆ ಕೆಲವು ಟೈಮ್ ಏನು ಮಾಡ್ತೀವಿ, ಅಲ್ಲೇನಾದ್ರು ಗಲೀಜೆಲ್ಲ ಮಾಡಿ ಹೋಗ್ಬಿಡ್ತೀವಿ, ಅಥವಾ ಕುಡ್ದಿರೋ ಬಾಟ್ಲಾಗಲಿ ಮತ್ತೊಂದಾಗಲಿ ಎಸ್ದು ಹೋಗ್ತೀವಿ, ಅದು ನಮ್ಗೆ ಗೊತ್ತಿರಲ್ಲ. ಬಟ್ ಆದರೆ ಆ ದೈವಗಳು ಆ ಗಡಿಯನ್ನು ಕಾಯೋಕ್ಕಂತ ರಸ್ತೆ ಬದಿಯಲ್ಲೇ ನಿಂತಿರ್ತವೆ. ನಾವಿರೋವಂಥ ಸ್ಥಳ ಇವಾಗ ಯಾವುದಂತ ಹೇಳಿದ್ರೆ thirthahalli ಯಿಂದ ಆಗುಂಬೆಗೆ ಹೋಗುವಂಥ ರಸ್ತೆ. ಸೊ ಅಲ್ಲಿ ನಿಮಗೊಂದು ಆ ಥರ ಗೊಂಬೆಗಳು ಕಾಣಿಸ್ತಾ ಇದ್ದಾವೆ. ಎರಡು ಗೊಂಬೆಗಳಿದ್ದಾವೆ. ಎಸ್, ಬನ್ನಿ ನಿಮಗೆ ಈ ಗೊಂಬೆಗಳ ಪರಿಚಯವನ್ನು ಮಾಡಿಕೊಡ್ತೀನಿ. ನೋಡಿ, ಇಲ್ಲೆಲ್ಲ ಇದೆಲ್ಲ ಬಿಸಾಕಿದ್ದಾರೆ ಗಲೀಜು, ಇದೆಲ್ಲ ಗೊತ್ತಾಗಲ್ಲ, ಎಕ್ಕಡೆಯಿಂದಲೂ ಬರ್ತಾರೆ ಟ್ರಾವೆಲ್ ಮಾಡ್ಬೇಕಾದ್ರೆ ಆನ್ the way. ಈ ಥರ ನೋಡಿ ಕುಡ್ದು ಎಲ್ಲ ಬಿಸಾಕ್ತಾರೆ. ಸೊ ನೀವು ಮಲೆನಾಡಲ್ಲಿ ಟ್ರಾವೆಲ್ ಮಾಡುವಾಗ ನೀವು ಈ ಥರ ಗೊಂಬೆಗಳನ್ನು ನೋಡೇ ಇರ್ತೀರ. ನೋಡಿ, ಇಲ್ಲೊಂದಿದೆ, ಅಲ್ಲೊಂದಿದೆ. ಈ ಗೊಂಬೆಗಳೆಲ್ಲ ಏನು ಅಂತ ಹೇಳಿದ್ರೆ ಗಡಿಯನ್ನು ರಕ್ಷಣೆ ಮಾಡುವಂತಹ ಗಡಿಮಾರಿ ಗೊಂಬೆಗಳಿವು. ಈ ಗಡಿಮಾರಿ ಗೊಂಬೆ ವಿಶೇಷತೆ ಏನಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಈಗ ಒಂದು ಗ್ರಾಮದಲ್ಲಿ 6ರಿಂದ 7 ಮನೆಗಳಿರ್ತವೆ. ಆ ಮನೆಗೆ ಒಂದು ಕುರಿಯನ್ನು ನೇಮಕ ಮಾಡ್ತಾರೆ. ಒಂದು ಕುರಿ ಇರುತ್ತೆ, ಆ ಕುರಿಯನ್ನು ತೆಗೆದುಕೊಂಡು ಆ ಗ್ರಾಮದ ಪ್ರತಿ ಮನೆಗೆ ಹೋಗಿ ದೇವರ ಹೆಸರಲ್ಲಿ ಅಕ್ಕಿ ಆಗಿರ್ಬೋದು, ಬೇಳೆ ಆಗಿರ್ಬೋದು, ದುಡ್ಡು ಕಾಸುಗಳನ್ನು ತೆಗೆದುಕೊಳ್ತಾರೆ. ಅವ್ರೇನು ಮಾಡ್ತಾರೆ, ಆ ಮನೆಯಲ್ಲಿರುವವರು ಎಲ್ರಿಗೂ ಅದನ್ನು ಸುತ್ತುವರಿಸಿ ಆ ದುಡ್ಡು ಕಾಸನ್ನು ಆ ಕುರಿ ಹಿಡ್ಕೊಂಡು ಬರ್ತಾರಲ್ಲ ಅವ್ರಿಗೆ ಕೊಡ್ತಾರೆ. ಆ ಕುರಿ ಏನು ಮಾಡುತ್ತೆ, ಆ ಊರಿನ ಪ್ರತಿ ಮನೆಗೂ ಆ ಕುರಿ ಹೋಗುತ್ತೆ. ಅದು ಎಷ್ಟೇ ದಿವಸ ಆದರೂ ಪರವಾಗಿಲ್ಲ, 100 ಮನೆ ಇರಲಿ, 200 ಮನೆ ಇರಲಿ, 300 ಮನೆ ಇರಲಿ, 500 ಮನೆ, ಎಷ್ಟೇ ಮನೆ ಇದ್ದರೂ ಆ ಮನೆಗೆ ಆ ಕುರಿಗಳು ಹೋಗ್ತವೆ. ಆ ಊರನ್ನೆಲ್ಲ ಸುತ್ತ ಹಾಕಿ ಬಂದಂತಹ ಕುರಿಯನ್ನು ಈ ಥರ ಒಂದು ಗೊಂಬೆಗಳನ್ನ ಮಾಡ್ತಾರೆ. ಬಹುಶಃ ಈ ಗೊಂಬೆಗೆ ನನ್ನ ಪ್ರಕಾರ 10,000 ರಿಂದ 15,000 ರೂಪಾಯಿಯ ಇದಾಗತ್ತೆ. ಇದು ಹಲಸಿನಿಂದ ಮಾಡಿದಂಥ ಗೊಂಬೆಗಳು. ಈ ಗೊಂಬೆಗೆ ಶಾಸ್ತ್ರೋಕ್ತವಾಗಿ ಹೇಗೆ ಒಂದು ಮದುವೆಯನ್ನು ಮಾಡ್ತಾರಲ್ಲ, ಗಂಡು ಹೆಣ್ಣಿಗೆ ಹೇಗೆ ಮದುವೆಯನ್ನು ಮಾಡ್ತಾರೋ ಹಾಗೆ ಈ ಗೊಂಬೆಗೆ ಮದುವೆಯನ್ನು ಮಾಡ್ತಾರೆ. ಇದು ಗಂಡು ಗೊಂಬೆ, ಇದು ಹೆಣ್ಣು ಗೊಂಬೆ. ಇದನ್ನ ಮಾರಿ ಅಂತ ಹೇಳ್ತಾರೆ, ಇದನ್ನ gadi maari ಅಂತ ಹೇಳ್ತಾರೆ. ಸೊ ಇವಿಬ್ಬರಿಗೆ ಮದುವೆ ಮಾಡಿ ಶಾಸ್ತ್ರೋಕ್ತವಾಗಿ ಹೇಗೆ ಹೆಣ್ಣಿನ ಮನೆಯಿಂದ ಗಂಡಿನ ಮನೆಗೆ ಕಳಿಸ್ಕೊಡ್ತಾರೋ ಆ ರೀತಿಯಲ್ಲಿ ಕಳಿಸ್ಕೊಡ್ತಾರೆ. ಆವಾಗ ಈ ಸೇಮ್ ಮದುವೆ ಮನೇಲಿ ಹೇಗೆ ವಾಲ್ಗ ಊದಿಸ್ತಾರೆ, ಕಲ್ಯಾಣ ಮಂಟಪ ಬುಕ್ ಮಾಡ್ತಾರೆ, ಊಟ ಹಾಕ್ತಾರೆ, ಇದೇ ರೀತಿಯ ಸೇಮ್ ಪ್ರಕ್ರಿಯೆಗಳಾಗ್ತವೆ. ಇದಾದಮೇಲೆ ಆ ಕುರಿ ಏನಿರುತ್ತಲ್ವ, ಇಡೀ ಊರನ್ನು ಸುತ್ತು ಬಂದಂತಹ ಕುರಿಯನ್ನು ಈ ಗೊಂಬೆಗಳ ಮುಂದೆ ಕಡಿತಾರೆ. ಕಡ್ದಾದ್ಮೇಲೆ ಈ ಗೊಂಬೆನ ಎಳ್ಕೊಂಡು ವಾಲಗದ ಸಮೇತ ಎಳ್ಕೊಂಡು ಹೊರಡ್ತಾರೆ. ಹೀಗೆ ಹೊರಟಂಥ ಗೊಂಬೆಗಳು ಒಂದು ಗ್ರಾಮದಿಂದ ಇನ್ನೊಂದು ಗ್ರಾಮಕ್ಕೆ ಬರ್ತವೆ. ಆ ಇನ್ನೊಂದು ಗ್ರಾಮಕ್ಕೆ ಬರೋಷ್ಟೊತ್ತಿಗೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಆ ಗ್ರಾಮದವರು ರೆಡಿ ಇರ್ತಾರೆ, ಈ ಗೊಂಬೆನ ಎಳ್ಕೊಂಡು ಹೋಗ್ತಾರೆ. ಈಗೇನಾಗಿದೆ ಅಂತಂದ್ರೆ, ಈ ಗೊಂಬೆ ಬಹುಶಃ ಈ ಗೊಂಬೆ ಸುಮಾರು ನಾನು ನೋಡಿದಾಗೆ ಒಂದು 5-6 ವರ್ಷದಿಂದ ಇದೆ ಈ ಗೊಂಬೆ, ಹಿಂದ್ಗಡೆ ಇರುವಂಥ ಗೊಂಬೆ. ಇದು ರೀಸೆಂಟಾಗಿ ಈ ಸರಿ ಮಾಡಿದಂಥ ಗೊಂಬೆ. ಏನಾಗುತ್ತೆ ಅಂತಾರೆ, ಹಾಗೆ ಎಳ್ಕೊಂಡು ಬರುವಂಥ ಗೊಂಬೆಯನ್ನು ಮುಂದಿನ ಊರಿನವರು ಪೂಜೆ ಮಾಡಿ, ಇದೇನು ಕೋಲಿದೆಯಲ್ವಾ, ಈ ಕೋಲನ್ನು ನೆಲಕ್ಕಿಡೋಕ್ಕಿಂತ ಮುಂಚೆನೆ ಆ ಗೊಂಬೆನ ಹಿಡ್ಕೊಂಡು ನೆಕ್ಸ್ಟ್ ಊರಿಗೆ ತೊಗೊಂಡೋಗಿ ಬಿಡಬೇಕು. ಇಲ್ಲ ಅಕಸ್ಮಾತ್ ನಾವೇನಾರು ಹೀಗೆ ಈ ಗೊಂಬೆಯನ್ನ ಒಂದು ಊರಲ್ಲಿ ತಂದು ನಿಲ್ಸಿದ್ವಿ ಅಂತ ಅಂದರೆ, ಆ ಗೊಂಬೆ ಆ ಪಕ್ಕದ ಊರಲ್ಲಿ ಏನೆಲ್ಲ ವ್ಯಾಧಿಗಳಿರ್ತವೆ, ಆ ಪಕ್ಕದ ಊರಲ್ಲಿ ಏನೆಲ್ಲ ಕಾಯಿಲೆ ಕಸಗಳಿರ್ತವೆ, ಆ ಕಾಯಿಲೆ ಕಸಗಳು ನೆಕ್ಸ್ಟ್ ಊರಿಗೆ ಶಿಫ್ಟ್ ಆಗುತ್ತೆ ಅನ್ನುವಂಥದ್ದು ನಂಬಿಕೆ. ಹಾಗಾಗಿ ಏನು ಮಾಡ್ತಾರೆ, ಪಕ್ಕದ ಊರವರು ಈ ಗೊಂಬೆ ಬರುತ್ತೆ ಅಂತ ಗೊತ್ತಾಗಷ್ಟೊತ್ತಿಗೆ ಅವರು ಬಂದು ಈ ಗೊಂಬೆಗಳಿಗೆ ಪೂಜೆ ಮಾಡಿ ಇದನ್ನು ಎಳ್ಕೊಂಡು ಹೋಗ್ತಾರೆ. ಹೀಗೆ ಸಾಗಿದಂತಹ ಗೊಂಬೆಗಳು ನೇರವಾಗಿ ಕರಾವಳಿಯ ಪ್ರದೇಶಕ್ಕೆ ಹೋಗಿ ಅಲ್ಲಿ ಸಮುದ್ರದಲ್ಲಿ ಇದನ್ನು ವಿಸರ್ಜನೆ ಮಾಡಲಾಗುತ್ತೆ. ಸೊ ಗೊತ್ತಿಲ್ಲದೆ ಕೆಲವರೆಲ್ಲ ಏನು ಮಾಡ್ಬಿಡ್ತಾರೆ, ಈ ಗೊಂಬೆಗಳ ಕುತ್ತಿಗೆಯಲ್ಲಿ ಸರ ಮತ್ತು ದುಡ್ಡುಗಳನ್ನೆಲ್ಲ ಹಾಕಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ವಾ, ಇಲ್ಲೆಲ್ಲ ನೋಡಿ, ಇಲ್ಲಿ ದುಡ್ಡು ಹಾಕಿದ್ದಾರೆ. ಆಮೇಲೆ ತಾಳಿ ಸರ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಎತ್ಕೊಂಡು ಹೋಗಿ ಮಾರಿ ಈ ಎಣ್ಣೆ ಕುಡಿಯೋರೆಲ್ಲ ಅದನ್ನೆಲ್ಲ ಮಾಡ್ತಾರೆ. ಹಾಗೆಲ್ಲ ಮಾಡಿದರೆ ಹುಚ್ಚು ಹಿಡಿದು ಬೀದಿ ಮೇಲೆ ತಿರುಗ್ತಾರೆ, ಅಷ್ಟು ಪವರ್ಫುಲ್ ಆದಂಥ ದೇವರು. ಹಾಗಾಗಿ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಇಲ್ಲಿ ಎಲ್ಲೇ ಕೂಡ ನಮ್ಗೆ ಈ ಥರ ಗೊಂಬೆಗಳನ್ನು ಕಾಣಿದ್ರೆ ನಾವು ಅದನ್ನು ಮುಟ್ಟೋಕೆ ಹೋಗೋದಿಲ್ಲ. ಸೊ ನಿಮಗೂ ಕೂಡ ಅಕಸ್ಮಾತ್ ಮಲೆನಾಡಿನ ಭಾಗದಲ್ಲಿ ಈ ಥರ ದಾರಿಯಲ್ಲಿ ಸಾಗುವಾಗ ನಿಮಗೆ ಈ ಥರ ಗೊಂಬೆಗಳು ಕಂಡಿದ್ರೆ ದಯವಿಟ್ಟು ಮುಟ್ಟೋಕೆ ಹೋಗಬೇಡಿ, ತುಂಬ ಹುಷಾರಾಗಿರಿ. ಇದು ನಾವು ಹಿರಿಯರ ಬಳಿ ಕೇಳಿದಂತಹ, ಊರಿನವರು ಹೇಳಿದಂತಹ ಕತೆ. ಇದನ್ನು ನಂಬೋದು ಬಿಡೋದು ನಿಮಗೆ ಬಿಟ್ಟಿದ್ದು.
Namma Kannada Facebook ಪೇಜ್ನ like ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates, click on the bell icon. Namma Kannada digital media.